Agni, forever on fire.
ಎಂಎಲ್‌ಸಿ ct ravi ಅಸಂವಿಧಾನ ಶಬ್ದ ಬಳಕೆ ವಿಚಾರ ಬಿಜೆಪಿ ನಾಯಕರ ವಿರುದ್ಧ ಸಚಿವ priyank kharge ವಾಗ್ದಾಳಿ ಮಾಡಿದ್ದಾರೆ. ಕೇಸರಿ ಶಾಲು ಹಾಕಿದ ತಕ್ಷಣ ದುಶ್ಯಾಸನರು ಯುಧಿಷ್ಠಿರರು ಆಗೋದಿಲ್ಲ. ಸದನದಲ್ಲಿ ಒಬ್ಬ ಮಹಿಳೆಗೆ ಅವರು ಮಾತನಾಡಿದ್ದಾರೆ. ಬಿಜೆಪಿ ಅವರು ಏನೋ ಆಗೇ ಇಲ್ಲ ಅಂತಾರೆ. ಮಾಧ್ಯಮದಲ್ಲಿ ಬಂದ ವಿಡಿಯೋ ಕಾಂಗ್ರೆಸ್ನವರು ಬಿಟ್ಟಿದ್ದು ಅಂತಾರೆ. ಪಾಕಿಸ್ತಾನ ಯುದ್ಧ ಗೆದ್ದ ರೀತಿಯಲ್ಲಿ ಬಿಜೆಪಿಯವರು ಆಡ್ತಿದ್ದಾರೆ. ಅವರಲ್ಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆನೇ ಇಲ್ಲ. ವಿಡಿಯೋ ಎಫ್ಎಸ್ಎಲ್ಗೆ ಹೋಗಿದೆ ಅಲ್ವಾ, ರಿಪೋರ್ಟ್ ಬರಲಿ ಗೊತ್ತಾಗತ್ತೆ. ಬಿಜೆಪಿ ನಾಯಕರಿಗೆ ಸಚಿವ priyank kharge ತಿರುಗೇಟನ್ನ ಕೊಟ್ಟಿದ್ದಾರೆ.
ಮಾಜಿ ಮಂತ್ರಿ ಶಾಸಕರು ಸದನದಲ್ಲಿ ಪ್ರಯೋಗ ಮಾಡಿದ್ದಾರೆ, ಅದನ್ನ ನಾನು ಅಲ್ಲೇ ಪ್ರಶ್ನೆ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಇವರು ಏನೂ ಆಗೇ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾರೆ. ಆಮೇಲೆ ಮಾಧ್ಯಮಗಳಲ್ಲಿ ಕೆಲವು ವಿಡಿಯೋಗಳು ಬಂತು, ಅದು ಕಾಂಗ್ರೆಸ್ನವ್ರು ಬಿಟ್ಟಿದ್ದಲ್ಲ. ನೀವು ಏನು ಅಜ್ಜನ ಆದಮೇಲೆ ನಿಮ್ಮ ಕ್ಯಾಮ್ರಾಗಳು ಆನ್ ಇಟ್ಟಿದ್ದು, ಆ ದೃಶ್ಯಾವಳಿಗಳು ಬಂತು. ಅಲ್ಲಿ ಬಹಳ ಸ್ಪಷ್ಟವಾಗಿ ct raviಯವರು ಏನು ಹೇಳಿದಾರೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಆದರೂ ಕೂಡ ಅವ್ರು ಡಿನೈ ಮಾಡ್ತಾ ಇದ್ದಾರೆ. ಮತ್ತೆ ಏನೋ ಬಹಳ ದೊಡ್ಡ ಪಾಕಿಸ್ತಾನಿ ಯುದ್ಧ ಗೆದ್ದು ಬಂದಂಗೆ ಅವರಿಗೆ ಸ್ವಾಗತ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಹೆಂಗಾಗ್ಬಿಟ್ಟಿದೆ ಅಂದರೆ ಅವ್ರ ಪರಿಸ್ಥಿತಿ ಒಬ್ರಿಗೊಬ್ರಿಗೆ ಸಮರ್ಥನೆ ಮಾಡ್ಕೋಬೇಕಾಗಿದೆ. ಯಡಿಯೂರಪ್ಪ ಅವ್ರ ಪಾಕ್ಸೋ ಕೇಸು, ನಿಮ್ಮ ಮುನಿರತ್ನ ಕೇಸು, ನಿಮ್ಮ ct ravi ಇರ್ಬೋದು, ಅದು ಬೇರೆ ಬೇರೆಯವ್ರದ್ದೆಲ್ಲ ಗೊತ್ತಲ್ಲ, ಎಲ್ಲರೂ ಅವರು ಯಾವಾಗಲೂ ಬಡ್ದಾಡ್ತಾ ಇರ್ತಾರಲ್ಲ, CD factory ಅವ್ರು ಇಟ್ಟಿದ್ದಾರೆ, ಸಿಡಿಗಳು ಇವ್ರದ್ದಿದೆ, ಯಾರನ್ನ ಜಾಸ್ತಿ ಮಾತಾಡಿದ್ರೆ ಬಿಜೆಪಿ ಅವ್ರ ವಿಡಿಯೋ ಇದೆ ನನ್ನ ಹತ್ರ ಅಂತ ಹೇಳ್ತಾರೆ. ಸೊ ಒಬ್ರೊಬ್ರಿಗೆ ದುಶ್ಯಾಸನಗಳು ಬೆನ್ನಿಗೆ ನಿಂತಿದ್ದಾರೆ, ಇದರಲ್ಲಿ ಆಶ್ಚರ್ಯ ಅಲ್ಲ. ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ವಿಡಿಯೋಗಳು ಏನಿದೆ ಅದು ಗೃಹ ಇಲಾಖೆಯಿಂದ FSL ಬರಲಿ ಅಂತ ಹೇಳಿದ್ವಿ. ಇವಾಗ CID ಕೊಟ್ಟಿದ್ರೆ ಅದು ಏನು ಮಾಧ್ಯಮದಲ್ಲಿ ಬಂದಿರುವಂಥ ವಿಡಿಯೋ ಇದೆ, ಅದು ಪರಿಶೀಲನೆಗೆ ಹೋಗಲಿ, ಪರಿಶೀಲನೆ ಆದ್ಮೇಲೆ ಸತ್ಯ ಹೊರಗೆ ಬರುತ್ತೆ.
ಬರ್ತಾ ಇದೆಯಾ ಎಲ್ಲವೂ ಕಾಣಿಸ್ತಾ ಇದ್ದಾರಾ? ಹೋಗಿದ್ದಾನೆ. ಟ್ಯಾಂಕರ್
ಈಗ ಬರೇ ಒಬ್ಬರು ಹೇಳಿದ್ರೆ ಇದು ಆಗ್ತದೆ, ಒಬ್ಬ ಮಹಿಳೆ ಹೇಳ್ತಾರ ನನ್ನ ಮೇಲೆ ಇಂಥ ಪದಗಳು ಯೂಸ್ ಮಾಡಿದ್ದಾರೆ ಅಂತ.
ಬರ್ತಾ ಇದೆ, ಆಮೇಲೆ ಟ್ರೈ ಮಾಡ್ತೀನಿ.
ಆಮೇಲೆ ಅಲ್ಲಿರೋರು ಬಹಳಷ್ಟು ಜನ ಶಾಸಕರು ಕೂಡ ಇಲ್ಲ ನಾನು ಕೇಳಿಸ್ಕೊಂಡಿದ್ದೀವಿ ಅಂತ ಅವ್ರು ಆಶ್ಚರ್ಯ ಇದ್ರು, ಶಾಕಲ್ಲಿದ್ರು, ಇಲ್ಲ ನಾವು ಕೇಳಿಸ್ಕೊಂಡಿದ್ದೀವಿ, ಒಂದ್ಸರಿ ಅಲ್ಲ ನಾಲ್ಕೈದು ಸರಿ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಬಿಡು ಬಿಡು ಬಿಡು, ಕೊಡ್ತೀನಿ ಬಿಡು.
ಆಮೇಲೆ BJP ಅವ್ರು ಇರ್ಬೋದು, JDS ಇರ್ಬೋದು, ಅವರು ಕೂಡ ಇದ್ರಲ್ಲಿ ಆಮೇಲೆ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಂಡು ಈಗ ಆಗ್ಬಾರ್ದಾಗಿತ್ತು ಅಂತ ಹೇಳ್ತಾ ಇಲ್ಲ, ಅದು ಬಹಳ ದುರ್ದೈವ ಸಂಗತಿ.
ಕೊಡ್ತೀನಿ ಬಿಡು.
ಇವತ್ತು CID ಕೊಟ್ಟಿದ್ದಾರೆ, ಇದು ಬಹಳ ದುರ್ದೈವ ಸಂಗತಿ. ಇವತ್ತು CID ಕೊಟ್ಟಿದ್ದಾರೆ, ಇದು ಜಸ್ಟ್ ಮ್ಯಾಟರ್. ಹಿಂಗೆ ನನ್ನ ಮೇಲೆ ಪದಗಳನ್ನ ಒಬ್ಬ ಮಾಜಿ ಮಂತ್ರಿ ಶಾಸಕರು ಸದನದಲ್ಲಿ ಪ್ರಯೋಗ ಮಾಡಿದ್ದಾರೆ, ಅದನ್ನ ನಾನು ಅಲ್ಲೇ ಪ್ರಶ್ನೆ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಇವರು ಏನೂ ಆಗೇ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾರೆ. ಆಮೇಲೆ.